ಇದು ಜೀವನ ಎಲ್ಲ ರಂಗದಾಗ, ಆಚಾರೊಳಗ, ಹಾಂ, ಯಾವುದೇ ಧರ್ಮವನ್ನು ತಗೊಳ್ರಿ, ಯಾವುದೇ ಪ್ರಸಂಗವನ್ನು ತಗೊಳ್ರಿ, ಅಲ್ಲಿ ಹಾಸ್ಯ ಹುಡುಕುವಂಥ ಪ್ರಯತ್ನ. ಆದರೆ ಇವತ್ತು ಹಾಸ್ಯ ಮಾಡಿದ್ರೆ ಸಹಿತ ಕೋರ್ಟಿಗೆ ಕೇಸ್ ಹಾಕೋಂಗ ಆಗಿಬಿಟ್ರೆ. ಹೌದು, ನೋಡಿರಿ ಪ್ರಕರಣಗಳು, ಏನೂ ಅನ್ನಂಗಿಲ್ಲ ಯಾರಿಗೂ. ನಮ್ಮ ಬೀಚಿಯವ್ರ ಕಾದಂಬರಿ ಓದಿದ್ರು ಒಂದು ಐವತ್ತು ಕೇಸ್ ಇರ್ಬೇಕು ಅವ್ರ ಮೇಲೆ, ಹಂಗೆ ಬರ್ದಾರ್ರಿ. ಬ್ರಾಹ್ಮಣರಿಗಾಗಿ ಒಂದು ಕಾದಂಬರಿ ಬರ್ದಾರ, ಲಿಂಗಾಯತರಿಗಾಗಿ ಖಾದಿ ಸೀರೆ ಬರ್ದಾರ, ಬ್ರಾಹ್ಮಣರಿಗಾಗಿ ದಾಸಕೂಟ, ಲಿಂಗಾಯತರಿಗಾಗಿ ಖಾದಿ ಸೀರೆ, ಮುಸಲ್ಮಾನರಿಗಾಗಿ ಆಟೋ. ಆಟೋ ಅಂತ ಒಂದು ಕಾದಂಬರಿ ಒಳಗೆ ಫಸ್ಟ್ ಟೈಮ್ ಅಕ್ಕನ ಜೊತೆಗೆ ಅವ್ರ ತಮ್ಮ ಮನ್ಯಾಗ ಇರ್ತಾನೆ, ತಾಯಿ ಇರೋದಿಲ್ಲ ಅವ್ರಿಗೆ. ಅಕ್ಕ ತಮಗೆ ಅಕ್ಕನ ಒಬ್ಬ ಮದುವೆ ಮಾಡಿಕೊಂತಾನೆ, ಯಾರು ಬೆಂಗಳೂರವನು. ತಮಗೆ ಜಾಗ ಇಲ್ಲಲ್ಲ, ಅವನು ಕರ್ಕೊಂಡ ಬೆಂಗಳೂರಿಗೆ ಬರ್ತಾಳೆ ಆಕಿ. ಅವ ಬೆಂಗಳೂರಿಗೆ ಬಂದು ಬರೀ ಉಂಡು ಉಂಡು ಮಲಗತಿರ್ತಾನೆ ರೀ. ಅಕ್ಕಗೆ ಸಂಕೋಚ ಆಗ್ತದೆ, ಹುಚ್ಚ ನಿಮ್ಮ ಮಾವ ಎಷ್ಟು ಕಷ್ಟ ಪಡ್ತಾನ, ಹಾಂ, ನೀನು ಅವನ ಜೊತೆಗೆ ಹೋಗಿ ಕೆಲಸ ಮಾಡು, ಇವನಿಗೆಲ್ಲ ಕೆಲಸ ಕೆಲಸ. ಅವ ಏನಂತಾನೆ, ಹುಡುಗ ಹುಡುಗ ಇಪ್ಪತ್ತ್ ಮೂವತ್ತು ವರ್ಷ ಇರ್ತಾವ್ರೆ ಅವ, ಯುವಕ ಇರ್ತಾನೆ, ಆದ್ರೆ ಉಂಡುಂಡು ಮಲಗೋದು ಅಡ್ಡಾಡಿ ಬರೋದು ಮಾಡ್ತಾನೆ. ಒಂದು ಕೆಲಸ ಹಚ್ಚ್ರಿ ಅಂದ್ರೆ, ಏ ಪಾಪ ಹುಡುಗಿದ್ದಾನ, ರೆಸ್ಟ್ ತಗೊಳ್ ತಗೋ ಅಂತಾನ್ರಿ ಅವ ಪಾಪ. ಈಗೀಗ ಸಂಕೋಚ ಆಗ್ತದೆ, ಇಷ್ಟು ಗಟ್ಟಿ ಮುಟ್ಟಿರೋವನು ಹಿಂಗೆ ಕೂತ ಅಂದ್ರೆ ಏನು ಅಂಥೇಳಿ. ನೋಡ, ನಿಮ್ಮ ಮಾವಾಗ ನೀನು ಇವತ್ತು ಕೆಲಸ ಕೊಡಿಸ್ಲಿಲ್ಲ ನೀನು ಅಂದೆ ಅಂದ್ರೆ ನಾ ಊಟ ಬಿಡ್ತೀನಿ ಅನ್ಬೇಕು ಅಂತ ಹೇಳ್ಕೊಡ್ತಾ. ಅದಕ್ಕೆ ಅವ ಏನಂತ ಹೇಳ್ರಿ, ಒಂದು ವೇಳೆ ಮಾವ ಊಟ ಬಿಡು ಅಂದ್ರೆ ಇಷ್ಟ ಮುಂದಿಲ್ರಿ, ಇಷ್ಟ ಊಟ ಬಿಡು ಅಂದ್ರೆ ಅಂತ ಯೋಚನೆ ಮಾಡ್ತಾನಾಗ್ಲಿ ಅವ, ಕೆಲಸ ಕೇಳಬೇಕು ಅನ್ನೋ ಬುದ್ಧಿ ಬರ್ದ. ಅದಕ್ಕೆ ಸಣ್ಣ ಸಣ್ಣ ಘಟನೆಗಳನ್ನ ಆಯ್ದುಕೊಂಡು ಬರೆಯೋದ್ರಲ್ಲಿ ಬೀಚಿ ಕೈಲಾಸಂ ಭಾಳ ಎತ್ತಿದ ಕೈ ಇದ್ರ ಸ್ನೇಹಿತರು. ಇವತ್ತು ಭಾಳ ಜನ ಬಂದಾರೆ, ಇವತ್ತು ಭಾಳ ಚಂದ ಚಂದ ಬರೀತಾರೆ. ನಾವೆಲ್ಲ ಅನೇಕ ಕಾದಂಬರಿಗಳನ್ನು ಓದುವಂಥ ಹವ್ಯಾಸ. ನೀವು ಮೊಬೈಲ್ ಬಿಟ್ಟರೆ ಅಂದರೆ ಕಾದಂಬರಿ ಓದ್ತೀರಿ. ತಿಮ್ಮ ಅನ್ನೋವನ್ನ ಬೀಚಿಯವರು ದಡ್ಡ ಅಂತ ಬಿಂಬಿಸಿದ್ರು, ಅವನಿಂದ ಬಹಳಷ್ಟು ಪಾಠಗಳನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಡ್ತಾರೆ. ಜೋಕುಗಳು ಆ್ಯಕ್ಚುಲಿ ಟೆಕ್ಸ್ಟ್ ಬುಕ್ ಆಗ್ಬೇಕನ್ನೋರಿ ನಾನು. ಜೋಕ್ನಾಗಿರೋಷ್ಟು ಮೆಸೇಜ್ ಮತ್ತೆಲ್ಲಿಯೂ ಸಿಗೋದಿಲ್ಲ. ಸೈನ್ಸ್ ಮಾಸ್ಟರ್ ಬಂದರು ತಿಮ್ಮನ ಸಾಲಿಗೆ. ಒಂದು ಅಸಿಡ್ನೊಳಗೆ ಒಂದು ಲೋಹ ಹಾಕಿದ್ರು, ಬುಸ್ ಅಂತ ಶಬ್ದ ಬಂದು ಕುದ್ದು ಆ ಲೋಹ ಕರಿಗೆ ಹೋತ್ರಿ. ಆಮೇಲೆ ಮತ್ತೊಂದು ತಂತಿ ಹಾಕಿದ್ರು, ಪೌಡ್ರ್ ಹಾಕಿದ್ರು, ಅದ್ರಾಗ ಏನು ಹಾಕ್ತಾರ ಅವೆಲ್ಲ ಬುಸ್ ಅಂತ ಶಬ್ದ ಮಾಡಿ ಕರಿಗೆ ಹೋಗೋದಕ್ಕತ್ತಿರು. ಮಾಸ್ತರು ಕೊನೆಗೆ, ಆ ಹುಡುಗ್ರ ಆಶ್ಚರ್ಯ ಆದರು. ಮಾಸ್ತರ್ ಕೊನೆಗೆ ಏನು ಮಾಡಿದ್ರು, ಒಂದು ಐದು ರೂಪಾಯಿ ಕಾಯಿನ್ ತೆಗೆದ್ರಿ. ಕಾಯಿನ್, ಮಕ್ಕಳೇ, ಈ ಐದು ರೂಪಾಯಿನ ಕಳ್ಕೊಳ್ಳೋದಕ್ಕೆ ನಾನು ಸಿದ್ದೀನಿ, ನಿಮ್ಮ ಪ್ರಯೋಗ ತೋರಿಸ್ತೀನಿ, ಈ ದ್ರಾವಕದೊಳಗೆ ಇದನ್ನು ಹಾಕ್ತೀನಿ, ಇದು ಕರಗ್ತದ ಇಲ್ಲ ಹೇಳ್ರಿ ಅಂದ. ಎಲ್ಲ ಹುಡುಗರು ಅಯ್ಯೋ ಸಾರ್ ಎಂತೆಂಥವು ಹಾಕಿದ್ರಿ, ಕರಿಗೆ ಹೋತು, ತಾಮ್ರ ಕಬ್ಬಣ ಕರಿಗೆ ಹೋತು, ಕರಗ್ತದ ಸರ್, ಕರಗ್ತದ ಸರ್. ತಿಮ್ಮ ಸುಮ್ಮನೆ ಕೂತೀರಿ, ಯಾಕ ಕರಗೋದಿಲ್ಲ ಸರ್ ಅದು. ಏ ಕಣ್ಣಾರೆ ನೋಡಿ ಅಲ್ಲ, ಹೆಂಗೆ ಕರಗೋದಿಲ್ಲ, ಯಾಕೆ ಕರಗೋದಿಲ್ಲ ಹೇಳ? ಅಲ್ರಿ, ಐದು ರೂಪಾಯಿ ಕಳ್ಕೊಳ್ಳೋದಕ್ಕೆ ನೀವೇನ್ರ ದಡ್ರನ? ಹಾ, ನೀವು ಹಾಕೋದಕ್ಕೆ ರೆಡಿ ಆಗಿರಿ ಅಂದ್ರೆ ಅದು ಕರಗೋದಿಲ್ಲ ಅಂತನ ಅರ್ಥ. ನೋಡಿ, ಇದು ಕಾಮನ್ ಸೆನ್ಸ್. ಹಿಂಗೆ ಮಾತಾಡೋ ಹುಡುಗರು ನಾವು ಅದಕ್ಕೆ ಪ್ರಸಂಗ ಅಂತೀವಿ, ಆದ್ರೆ ಅವನು ಮೆದುಳು ಎಷ್ಟು ಚಂದ ಕೆಲಸ ಮಾಡ್ತದೆ ಯೋಚನೆ ಮಾಡ್ರಿ. ಕಾಡಿನಾಗಿರೋ ಹತ್ತು ಪ್ರಾಣಿ ಹೆಸರು ಹೇಳ್ರಿ ಅಂದ್ರೆ ಮಾಸ್ತರ್, ಕಾಡಿನಾಗಿರೋ ಹತ್ತು ಪ್ರಾಣಿ ಹೆಸರು ಹೇಳ್ರಿ. ಐದು ಹುಲಿ, ಮೂರು ಸಿಂಹ, ಎರಡು ನರಿ ಅಂದವ.
ಹೌದಾ? ಈಗ ಕಾಣಿಸೋ ಇವ ಮೂರ ಪ್ರಾಣಿ ರೀ. ನಮಗಂತೂ ಅವೂ ಇಲ್ಲ. ಸರ್ಕಸ್ ಐತಿ ಓತಿಗೆ ಎಲ್ಲರೂ ಹುಲಿ ನೋಡ್ಲಕ್ಕಂದ್ರೆ ಊರಾಗ ಬರೋದಕ್ಕತ್ತೇವ. ಈಗ ನಮಗೆ ಪಕ್ಷಿಗಳು ಯಾವ ಕಾಣಿಸವು? ಯಾವ್ಯಾವ್ರಿ? ಗುಬ್ಬಿ, ಕಾಯಿ. ಮೊಬೈಲ್ ಬಂದ ಮೇಲೆ ಗುಬ್ಬಿಗಳು ಸಹಿತ ಕಾಣ್ತಾ ಇಲ್ಲ. ಮೊಬೈಲ್ ಮೊಬೈಲ್ ಟವರ್ಗಳಿಂದ ಅದಕ್ಕೇನೋ ತೊಂದರೆ ಆಗ್ತಂತ. ಇದನ್ನ ಹೇಳಿದಾಗ ಒಬ್ಬವ, ಹೇ ಏನು ಅವೈಜ್ಞಾನಿಕ ಇದು ಪ್ರಾಣೇಶ್ವರ ಭಾಷಣ ಈಗ ಇಪ್ಪತ್ತು ವರ್ಷದಿಂದ ಅವೈಜ್ಞಾನಿಕ, ಮೊಬೈಲ್ ಟವರಿಂದ ಗುಬ್ಬಿಗಳಿಲ್ಲ ಅಂತ. ಆಮೇಲೆ ಪ್ರೂವ್ ಆತು, ಮೊಬೈಲ್ ಟವರ್ನಿಂದ ಗುಬ್ಬಿಗಳ ಸಂತತಿ ನಾಶ ಆಗ್ತದ. ಏನು ಉಳ್ದಾವ? ಕಾಗಿ. ಪಕ್ಷಮಾಸದ ಸಲುವಾಗಿ ಹ್ಞೂ ಅವು ಎಷ್ಟು ಉಳ್ದಾವ ನೋಡ್ರಿ. ಆ ಏನು ಪಕ್ಷಮಾಸದ ಕಾಗಿ ನೋಡಿ, ಕಾಗಿ ಸಹಿತ ಈಗ ಬೆಂಗಳೂರಾಗ ನೋಡ್ರಿ ಸಾಕಿ ಬಿಟ್ರೆ ಗೊತ್ತಿಲ್ಲ. ಪಕ್ಷಮಾಸಕ್ಕೆ ಎರಡು ಕಾಗಿ ಸಾಕಿ ಅಲ್ಲಿ ಕುಂಬಿ ಮೇಲೆ ಕೂತ್ಕೊಂಡು ಆ ಆ ಆ ಯಪ್ಪ ಏನು ಕ ಕರ್ಮ ಬಂತು ಅಂದ್ರೆ ಬೆಂಗಳೂರಾಗ. ಎಲ್ಲ ನೋಡ್ರಿ, ವಿಡಿಯೋದ ನೋಡಿರ್ತೀರಿ ನೀವು, ಕಾಗಿ ಸಹಿತ ಮಾರಾಟ. ಆ ಯಾರ ಮನ್ಯಾಗ ಶ್ರೀ ಶ್ರಾದ್ದ ತಿಥಿ ಅದರಿ, ಕಾಗಿ ಪಿಂಡ ಯಾರ ಮನ್ಯಾಗ ಆಗಬೇಕ್ರಿ ಅಂತ ಮುಂದೆ ಕೂತ್ಕೊಂತ ಬಂದರೂ ಆಶ್ಚರ್ಯ ಇಲ್ಲ. ಹೌದಾ? ಹಾಂ ಹಾಂ ಈ ಊರಿಂದ ಇನ್ನೊಂದು ವೈಶಿಷ್ಟ್ಯ ಅಂದ್ರೆ ಪಕ್ಷಮಾಸ ಅಂದ್ರೆ ಅಂಜಿಬಿಟ್ಟಿನ್ರಿ ನಾನು. ಒಂದ್ಸಲ ನಾ ಊರಿಗೆ ಹೋಗೋದು, ನಮ್ಮಣ್ಣ ಪುರೋಹಿತ ಗಂಗಾವತಿಯಲ್ಲಿ ಪ್ರಹ್ಲಾದಾಚಾರ್ಯ ಬೇವನಾಳ್ ಅಂತ ಪೌರೋಹಿತ್ಯ ಮಾಡಿಸ್ತಾನೆ, ಶ್ರಾದ್ದ ಲಗ್ನ ಎಲ್ಲ ಮಾಡಿಸ್ತಾನೆ, ಮುಂಜುವಿಂದ ಹಿಡಿದು ಅಂತ್ಯಕ್ರಿಯೆ ತನಕ ಎಲ್ಲ ಮಾಡಿಸ್ತಾನೆ. ಇಲ್ಲಿ ನಾನು ಒಂದ್ಸಲ ಏನಾಯ್ತು, ಊರಿಗೆ ಹೋಗೋದಾಗಲಾರ್ದಕ್ಕೆ ಇಲ್ಲೇ ಯಾವುದೋ ಒಂದು ಮಠದಾಗ ಹೋದ್ನೇನ್ರಿ. ಇದೇ ರೀತಿ ಜನ ಸೇರಿದ್ದಿರಿ. ನನ್ನ ಭಾಷಣಕ್ಕೆ ಸೇರಿದ್ರೆ ಇಷ್ಟು ಜನ, ತಂದಿ ಪಕ್ಷ ಮಾಡೋದಕ್ಕೆ ಇಷ್ಟು ಜನ ಸೇರ್ಯಾರಲ್ಲ ಅಂತ ಸಂತೋಷ ಆಯ್ತು ನನಗೆ. ಹಾಂ, ಸಾಮೂಹಿಕ ರೀ. ನಾನು ಕೂತೆ ಸಮ, ಹಾಂ ಸವ್ಯ ಅಪ್ಸವ್ಯ ಆಗ್ರಿ, ಹ್ಞೂ ದರ್ಬಿ ಹಾಕ್ಕೊಡ್ರಿ, ಮೂರನೇ ಬಟ್ಟೆಗೆ ಹಾಕ್ಕೊಡ್ರಿ ದರ್ಬಿ. ಕೆಲವು ಕೆ ಉಲ್ಟಾ ಕೆಳಗೆ ಮಾಡಿ ಮ್ಯಾಲೆ ಚೆಂಗು ಮಾಡಿ ಹಾಕ್ಕೊಂಡ್ರು. ಕೆಳಗೆ ಅವನು ಮಾಡ್ರಿ, ಚುಚ್ಚವು ಕೆಳಗೆ ಮಾಡ್ರಿ, ಮ್ಯಾಲೆ ಮಾಡ್ರಿ, ಹಿಂಗೆಲ್ಲ ಹೇಳಿಂದ ಪಾಪ ಹಾಕೊಂಡು. ಆಮೇಲೆ ಎರಡು ಹೋಲ್ ಇರ್ತಾವ್ರಿ ಈಗ ದರ್ಬಿಗೆ, ಮ್ಯಾಗಿಂದೋ ಕೆಳಗಿಂದೋ ಸಂದೇಹ ಕೆಲವರಿಗೆ. Can I put this finger in which hole ಅಂತ ಬಗಲ ಕೆಳಗೆ. ಹಾಂ, ಧನ್ಯ ಮಕ್ಕಳಪ್ಪ ಅನ್ಕೊಂಡ್ಬಿಟ್ಟಿವಿ ನಾವು. ಅಪ್ಸವ್ಯ ಸವ್ಯ ಅಂದ್ರೆ ಗೊತ್ತಿಲ್ಲ, ಮಾಲಾಕಾರ ಅಂದ್ರೆ ಗೊತ್ತಿಲ್ಲ. ಮ್ಯಾಲೆ ಸೂರ್ಯಾಗ ಹಿಡೀರಿ, ಉಪಕರ್ಮ ಮಾಡಿಸೋಣ ಸೂರ್ಯಾಗ ಹಿಡೀರಿ ಅಂದ್ರೆ ಸೂರ್ಯ ತುಂಬ ದೂರ ಇದ್ದಾನೆ ಅಂತವ. ಏನು ಆತನ ಮಾರಿಗೆ ಹಾಕಂತ ಹೇಳಿದ್ವಿ. ಹಾಂ ಆತ್ಲ ಮೈಕಿನಾಗ ಅವ ಸದ್ ಹಾಂ ಎಲ್ಲರೂ ನೀರು ಬಿಡ್ರಿ, ಈ ಥರ ಬಿಡ್ರಿ, ಈ ಈ ಮೂಲಕ ನೀರು ಹೋಗ್ಬೇಕು ಹಂಗೆ ಬಿಟ್ರಿ. ಎಡಗೈ ಯಾವುದೋ ಬಲ, ಕೆಲವ್ರು ಲೆಫ್ಟ್ ಹ್ಯಾಂಡ್ ಇರ್ತಾರೆ ಪಾಪ, ಅವು ರೈಟ್ ಹ್ಯಾಂಡ್ ಜಾಗದಾಗ ಐತಂದು ಹಿಂಗೆ ಬಿಡೋದಕ್ಕೈತೆ ಅವು. ಹಾಂ ಏಕರ್ ಹಾಂ ಆಯಿತು, ಎಲ್ಲ ಹೆಸರು ಹೇಳ್ಕೊಂಡು ತರ್ಪಣ ಬಿಡ್ರಿ. ಓಸು ಮಂದಿ ತಮ್ಮ ತಮ್ಮ ಹೆಸರು ಹೇಳ್ಕೊಂಡು ತರ್ಪಣ ಬಿಟ್ಬಿಟ್ಟು. ನಾನೊಬ್ಬವನ ನಮ್ಮಪ್ಪನ ಹೆಸರು ಹೇಳಿ ತರ್ಪಣ ಬಿಟ್ಟಿನಿ. ಯಾಕೆ ಪುರೋಹಿತರು ಮನೆ ಹುಟ್ಟಿದವನ. ಉಳಿದು ಓಸೋ I am my name is Madhusudan, my name is Gopal, my name is Pundarik, ಓಸು ಮಂದಿ. ನಾನು ಆಚಾರ್ಯ ಹಂಗೆ ಹೇಳ್ಬಾಡ್ರಿ, ಈಗ ಯಾರ್ಯಾರಿಗೆ ಬಿಟ್ಟರೆ ಕೇಳ್ರಿ ಅಂದ್ರೆ ಎಲ್ಲ ವೆದ್ದ ಇಲ್ಲ, ನಮ್ಮ ಹೆಸರಿನಲ್ಲೇ ನಾವು ಬಿಟ್ಕೊಂಡ್ವಿ, ನಿಮ್ಮ ಮಗ ನಿಶ್ಚಿಂತೆ ಅದು ನಡ್ರಿ ಅಂದ್ಬಿಟ್ಟಿವಿ ನಾವು.
ಹಾ, ಎಂಥ ಅನಾಹುತ ರೀ ಇದು. ಹಾ, ವೈಜ್ಞಾನಿಕವಾಗಿ ನಾವು ಎಷ್ಟೆಷ್ಟು ಮುಂದಾಗಿವೋ ಧಾರ್ಮಿಕವಾಗಿ ಅಷ್ಟೆಷ್ಟು ಹಿಂದುಳಿಯೋದಕ್ಕತ್ತೀವಿ. ಹಾ, ಮುಂಜಿ ಮಾಡೋದು, ಉಪನಯನ ನೋಡ್ರಿ, ಯಾರೂ ಚಂಡಿಕೆ ಬಿಡಂಗಿಲ್ಲ. ಯಾಕೆ ಎಂಟು ವರ್ಷಕ್ಕೆ ಉಪನಯನ ಮಾಡಿದ್ರೆ ಚಂಡಿಕೆ ಬಿಟ್ರೆ ಚಂದ. ಈಗ ಬಿಟ್ರೆ ಹುಚ್ಚು ನೋಡ್ದಂಗೆ ನೋಡ್ತಾರೆ. ಈಗ ಈಗ ಕೂದಲ ಜಾಸ್ತಿ ಬಿಡ್ಬೇಕ್ರಿ, ಹಿಂಗ ಇಲ್ಲೇ ಇಲ್ಲೇ, ಹಾ, ಕಣ್ಣೊಂದ ಕಾಣ್ತಿರ್ಬೇಕು. ಅಂತ ಹುಡ್ರನ್ನ ಲವ್ ಮಾಡ್ತಾವ್ರಿ ಇವು. ಚಂದ ಗೋಪಿ ಚೆನ್ನ ಹಚ್ಕೊಂಡ್ರೆ ಹಿಂಗೆ ಸರ್ಕೋತ ಹುಡುಗಿಯರು. ಅವ ಗಡ್ಡ ಬಿಟ್ಕೊಂಡು ಕಾಲ್ಡಿ ಬಂದಂಗೆ ಬಂದವ್ರು ಹೋಗಿ ಯುರೋಪಿಗೆ ಹೋಗ್ತಾರ ಅವನು. ಹಾ, ಏನು ಕಾಲು ಬಂತಪ್ಪ ಇದು. ಹಾ, ಆಶ್ಚರ್ಯ ಆಗ್ಬಿಟ್ಟ ಸ್ನೇಹಿತರೆ. ನೋಡ್ರಿ, ವೈದಿಕ ವರ ಕನ್ಯಾದೇಶ ಸಮಸ್ಯೆ ಅದ. ಯಾರನ್ನ ಭೇಟಿ ಆಗ್ಲಿ ನಾನು, ನನಗೊಂದು ಕನ್ಯಾ ನೋಡ್ರಿ ಅಂತಾನ ಅಂತಾರೆ. ನಾನು ನಿಮ್ಮ ಜೊತೆಗೆ ಬರ್ತೀನಿ ರೀ, ಮಾತಾಡ್ತೀನಿ ರೀ, ಹಾಸ್ಯ ಓದ್ತೀನಿಲ್ರಿ, ನಮಗೊಂದು ಕನ್ಯೆ ಇದ್ರೆ ಹೇಳ್ರಿ ಎಲ್ಲರೂ. ಒಂದಾನೊಂದು ಕಾಲಕ್ಕೆ ಒಂದು ಹೆಣ್ಣನ್ನು ಕರ್ಕೊಂಬಂದು ಎಷ್ಟು ಮನೆಗಳಿಗೆ ತೋರಿಸ್ತಿದ್ರಿ. ಹಾಂ, ಅವ್ರ ಮನೆ ಆದ್ರೆ ಇವ್ರ ಮನೆ, ಇವ್ರ ಮನೆ. ಹಾರ್ಮೋನಿಯಂ ಹಾಡೋದಕ್ಕೆ ಬರ್ತಾನವ, ಡ್ಯಾನ್ಸ್ ಮಾಡೋದಕ್ಕೆ ಬರ್ತಾನವ, ತಬಲಾ ಬಾರಿಸ್ತೀಯೇನು, ಒಂದು ಹಾಡಾರ ಹಾಡು ನಡೆಸಿ ನೋಡ್ತಿದ್ರು. ಈಗ ಇವರೇ ಇಂಟರ್ವ್ಯೂ ಮಾಡಂಗಾಗಿಬಿಟ್ಟಾರ್ರಿ ಅವ್ರಿಗೆ. ಹ್ಞೂ, what is your name, which company, ಹ್ಞೂ ಪರ್ಸೆಂಟೇಜ್ ಏನದ, ಹಾಂ, ಮಾರ್ಕ್ಸ್ ಕಾರ್ಡ್ ಒಯ್ಬೇಕವ, ಮಾರ್ಕ್ಸ್ ಕಾರ್ಡು, ಬ್ಲಡ್ ರಿಪೋರ್ಟು, ಯಾವ ಕಂಪ್ನಿ ಲೆಟ್ರು, ದಿನ ಆಫೀಸ್ಗೆ ಹೋಗ್ತಾನೋ ಏನು work from home. Work from ಹೋಮ್ನವ್ರು ಇದ್ದೀರಾ ಇಲ್ಲಿ ಯಾರಾದ್ರೂ? ಇನ್ನ ಬಂದಿರಾ ಎಲ್ಲರೂ? ಇದ್ದೀರಾ? ಇನ್ನ ಇದ್ದೀರಾ? ವರ್ಕ್ ಫ್ರಮ್ ಹೋಮ್ ಮೂರು ವರ್ಷ ಮಾಡಿ ಹೊರಗೆ ಬಂದ್ರಿ, ಬಾಣ ತಿರ್ಕೊಂಡಂಗೆ ಆಗ್ಲಕೈತಿ. ಹಾಂ ಹಾಂ ಮಾಡಿ ಹಾಕಿ ಹಾಕಿ ಹೆಂಡ್ತಿ ಟಿ ಬಿ ಬಂದವ್ರಂಗೆ ಆಗಿದ್ಲ ಆಯ್ತು. ಇವ್ರು ಬಾಣಂತರ ಆದಂಗೆ ಇವ್ರು ಆಗ್ಯಾರ. ಹಾಂ, ವರ್ಕ್ ಫ್ರಮ್ ಹೋಮ್ ಇದ್ದಾಗಲೂ ಬೆಂಗಳೂರು ಇಷ್ಟೇ ಟ್ರಾಫಿಕ್ ಇತ್ತು, ಈಗಲೂ ಇಷ್ಟೇ. ಏನು ಈ ಊರಾಗೇನು ನೆಲದಿಂದ ಹುಟ್ಟುತ್ತಾರೆ ನಮ್ಮ ಮಂದಿ ಅನ್ನಂಗೆ ಆಗ್ಯದ. ಹಾಂ, ಪ್ರತಿಯೊಂದು ಓರಿ ಊರಾಗ ಆದರೂ ಜನ ಬೆಂಗಳೂರನ್ನ ಇಷ್ಟಪಡ್ತಾರೆ. ಇಲ್ಲಿ ಏನು ಗುಣ ಅದನ? ನಾವು ಬರೀ ನಮ್ಮ ಉತ್ತರ ಕನ್ನಡ ನಂಬಿಕೊಂಡಿದ್ದು ಇಷ್ಟು ಕಾರ್ಯಕ್ರಮ ಕೊಡೋದಾಗ್ತಿದ್ದಿಲ್ರಿ. ಬೆಂಗಳೂರಾಗ ಒಂದಲ್ಲ ಎರಡಲ್ಲ, ಏನು ಬಾಬಾ ನಮಗೆ ಆಶ್ಚರ್ಯ. ಎಂತೆಂಥ ಸಂಸ್ಥೆಗಳು, ಎಂತೆಂಥ ಸಾಫ್ಟ್ವೇರು, ಬರೇ ಇಂಗ್ಲೀಷ್ ಮಾತ್ರ ಗೊತ್ತಿರುವಂಥ ಕಡೆಗಳಲ್ಲಿ ಹೋಗಿ.